ನಮಸ್ಕಾರ ರೀ. ಇವತ್ತು ಒಂದೇ ಪ್ಲಾಟ್ನ ಈ ಪ್ಲಾಟ್ನಾಗ ಏನಪ್ಪ ಅಂದ್ರೆ 60ರಿಂದ 90 ದಿನ ತನಕ ಯಾವ ರೀತಿ ಪ್ಲಾಟ್ನಾಗ ಹೂವಿನ ಬಗ್ಗೆ ಮತ್ತು ಕಡ್ಡಿ ಕಲರಿಂಗ್ ಬಗ್ಗೆ ಯಾವ ರೀತಿ ಮಹತ್ವ ಮಹತ್ವ ಕೊಡ್ಬೇಕು ಅನ್ನೋದನ್ನ ಹೇಳ್ಬೇಕಂತ ಬಂದೆವು. ಈ ಪ್ಲಾಟ್ನಾಗ ಏನಪ್ಪ ಅಂದ್ರೆ ಇವತ್ತು ಈ ಪ್ಲಾಟ್ ಈಗ ಒಂದು 70ರಿಂದ 75 ದಿನ ತನಕ ಪ್ಲಾಟ್ ಐತೆ. ಸ್ವಲ್ಪ ಮುಂದೆ ಕ್ಯಾಮ್ರಾ ತೊಂಬರ್ರಿ ಸ್ವಲ್ಪ. ಈ ಪ್ಲಾಟ್ನಾಗ ನೋಡ್ಬೋದು ನೀವು ಕಡ್ಡಿ ಯಾವ ರೀತಿ ಸ್ಟ್ಯಾಂಡರ್ಡ್ ರೆಡಿ ಆಗ ಇದ್ರಾಗ ನೋಡ್ಬೋದು. ನೋಡ್ಬೋದು ಕಡ್ಡಿ ಯಾವ ರೀತಿ ಅಂದ್ರೆ ಇಂಥ ಈಗ ವಾತಾವರಣ ನೋಡಿದ್ರೆ ಈಗ ಬಿಸಿಲಿನ ವಾತಾವರಣ, ಇಂಥ ವಾತಾವರಣದಾಗ ಕಡ್ಡಿ ಯಾವ ರೀತಿ ರೆಡಿ ಆಗೈತೆ ಅನ್ನೋದು ನೋಡ್ಬೋದು ನೀವು. ಈಗ ನಾ ಏನು ಹೇಳ್ತೀವಪ್ಪ ಅಂದ್ರೆ ಈಗ ಚಟ್ನಿ ಮಾಡಿದ್ದು 70ರಿಂದ 75 ದಿನ ಪ್ಲಾಟ್ ಇವಾಗ ಸದ್ಯಕ್ಕೆ ಐತದೆ. 70ರಿಂದ 70 ದಿನ ಪ್ಲಾಟ್ ಇರೋದ್ರಿಂದ 60ರಿಂದ 90ನೇ ದಿನ ತನಕ ಯಾವ ಪ್ಲಾಟ್ನಾಗ ಯಾವ ರೀತಿ ಮಹತ್ವ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊನು. ಈಗೇನಪ್ಪ ಅಂದ್ರೆ ಸ್ಟಾರ್ಟಿಂಗ್ ಒಂದು 30ನೇ ದಿನ ತನಕ ಏನಪ್ಪ ಅಂದ್ರೆ ಚಿಗುರು ಅಂತಾರೆ. ಚಿಗುರು ಅಂತಂದ್ರೆ ಬೆಳವಣಿಗೆ ಅಂತ ಇರ್ತೈತೆ. ಅವಾಗ ಅವಾಗ ನೆಕ್ಸ್ಟ್ 30ನೇ ದಿನ ಮುಗಿದ ತಕ್ಷಣ ವಾಪಸ್ 30ರಿಂದ 60ನೇ ದಿನ ಏನಪ್ಪ ಅಂದ್ರೆ ನೈಟ್ರೋಜನ್ ಪ್ರಮಾಣಿತ ಗೊಬ್ಬರಗಳನ್ನ ಕೊಟ್ಟು ಏನಪ್ಪ ಕೆನೋಪಿ ಹಬ್ಸಿರುತ್ತೆ. ಕೆನೋಪಿ ಹಬ್ಸೋದ್ರಿಂದ ಏನಾಕತಿ, ಪ್ಲಾಟ ಪೂರ್ತಿ ಕೆನೋಪಿ ಅದ ಅಲ್ಲಿ ತನಕ ಏನಪ್ಪ ಅಂದ್ರೆ ಒಂದು ಎರಡು ಸ್ಟೆಪ್ ಮುಗಿಯುತ್ತೆ. ಅವಾಗ ಎರಡು ಸ್ಟೆಪ್ನ ಒಳಗೆ ಏನು 6B ಯೂರಿಯಾಶಲ ಲಿಯೋಸನ ಈ ಥರ ಕೈ ಇರ್ತಾವೆ. ಅವು ಮುಗಿದ್ರು ನೆಕ್ಸ್ಟ್ ವಾಪಸ್ ಏನಪ್ಪ ಅಂದ್ರೆ 60ರಿಂದ 90 ದಿನ ತನಕ ಯಾವ ರೀತಿ ನಾವು ಪ್ಲಾಟ್ನಾಗ ಮೇಂಟೆನೆನ್ಸ್ ಮಾಡಬೇಕು ಮತ್ತು ಪೊಟ್ಯಾಶ್ ಮತ್ತು ಫಾಸ್ಫರಸ್ ಯುಕ್ತ ಗೊಬ್ಬರಗಳನ್ನ ಜಾಸ್ತಿ ಪ್ಲಾಟ್ನಾಗ ಯೂಸ್ ಮಾಡ್ಬೇಕು. ಅದ ಈಗ ಯಾವ್ದಕ್ಕೆ ಯೂಸ್ ಮಾಡಬೇಕು, ಯಾವ ರೀತಿ ಯೂಸ್ ಮಾಡ್ಬೇಕು ಅಂತ ನೋಡೋಣ ಸ್ವಲ್ಪ. ಈಗ ಪ್ಲಾಟ್ ಏನಾಗತ್ತಿ, ಎರಡು ಸೆಂಡ ಕಂಪ್ಲೀಟ್ ಆತ. ಈ ಒಂದು ಸೆಂಡ ಕಂಪ್ಲೀಟ್ ಆಗೈತಿ. ಈಗ ಒಂದು ಸೆಂಡ ಕಂಪ್ಲೀಟ್ ಆಗಿ ಎರಡು ಸೆಂಡ ಕಂಪ್ಲೀಟ್ ಆಯ್ತು ಅಂದ್ರೆ ಮುಗೀತಾರೆ. ನಮ್ಮ ರೈತರ ಕಡೆ ಕೆಲಸ ಏನಪ್ಪ ಅಂದ್ರೆ ಎರಡು ಸೆಂಡ ಕಂಪ್ಲೀಟ್ ಆಗ್ಯಾವು, ಇದಕ್ಕೆ ವ್ಯವಸ್ಥೆ ಮಾಡೋದು ತಕ್ಕಿನ ಬಿಟ್ಟು ಬಿಡೋ ಮಂದಿನೂ ಭಾಳ ಐತಿ. ಅದರಿಂದ ಏನಾಗತ್ತಪ್ಪ ಅಂದ್ರೆ ಪ್ಲಾಟ್ನಾಗ ಏನು ನೀವು ಸ್ಟಾರ್ಟಿಂಗ್ ಆಗಲ್ಲ ಫಸ್ಟ್ ಬೆಳವಣಿಗೆ ಹಂತ ಮತ್ತು ಆಮೇಲೆ ಏನಪ್ಪ ಅಂದ್ರೆ ಕೆನೋಪಿ ಓಡಿಸೋ ಎರಡು ಹಂತನಾಗ ಏನಪ್ಪ ಅಂದ್ರೆ ಅಷ್ಟೊಂದು ದಿನ ಇರಂಗಿಲ್ಲ. ಅವಾಗ ನೈಟ್ರೋಜನ್ ಯುಕ್ತ ಗೊಬ್ಬರಗಳು ಕೊಟ್ಟಿರ್ತೀವಿ, ಕೆನೋಪಿ ಅದು ಓಡ್ತೈತೆ. ಅದು ವಾಪಸ್ ನಾವು ಏನು ಮಾಡ್ತೀವಿ ಈಗ ಈ ಈ ಹಂತದೊಳಗೆ ಯಾವ ರೀತಿ ನಾವು ಕಡ್ಡಿ ಗಟ್ಟಿ ಮತ್ತು ಮೆಚುರಿಟಿ ಮಾಡ್ಕೋತೀವಲ್ಲ, ಹಂಗೆ ಮಾಡೋದ್ರಿಂದ ಏನಾಕತಿ, ಹೂವಿನ ಸಂಖ್ಯೆ ಜಾಸ್ತಿ ಓಡಾಸ್ಕೋಬೇಕಾಗಿತ್ತಪ್ಪ ಅಂದ್ರೆ ಈಗ ಈಗ ನಾವು ಅಕ್ಟೋಬರ್ ಚಟ್ನಿ ಹೋಯ್ಕಿಂದ ಏನಾಗ್ತೀವಿ, ಹೂ ಬಿಟ್ಟಿತ್ತು ನಮ್ದು ಹೂ ಕರಗತಿ, ವಾಪಸ್ ಹೂ ಸಣ್ಣ ಬಿಡ್ತಿ. ಮತ್ತು ಇನ್ನೊಂದು ಹೆಂಗೆ ವಾಪಸ್ ನಾವು ಗೊಣಿ ಸರಳ ಹಾಕಾವು, ಬಟ್ ಬ್ರಾಂಚಸ್ ಸೈಡಿಗೆ ಬ್ರಾಂಚಸ್ ಬರಂಗಿಲ್ಲ. ಇದೆಲ್ಲ ಸ್ವಲ್ಪ ಏನಪ್ಪ ಅಂದ್ರೆ ಮುಂದೆ ಬೆನಿಫಿಟ್ ಸಿಗ್ತಾ ಇದ್ರು, ಬಟ್ ನಮ್ಗೆ ಈಗೇನು ಕಣ್ಣಿಗೆ ಕಾಣಿಸಂಗಿಲ್ಲ. ಈ ಸ್ಟಾರ್ಟಿಂಗ್ ಏನಪ್ಪ ಅಂದ್ರೆ ಕುಡಿ ಆದತ್ತೆ ಮುಗೀತು, ಇದ್ರ ಮ್ಯಾಗ ಇಷ್ಟು ಕೆಲಸ ಮುಗೀತು ಅನ್ಕೋದು ಅದು ನಮ್ಮ ತಪ್ಪು ಕಲ್ಪನೆ. ಏನು ಮಾಡಪ್ಪ ಅಂದ್ರೆ ಈ ಪ್ಲಾಟ್ನ್ಯಾಗ ಈಗ ಈಗ ಏನಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು ನೀವು ಟೈಗರ್ ಬರ್ಡ್ ಹತ್ತಿ ಇದಕ್ಕೆ ತೊಂಬರಿ. ಈ ಪ್ಲಾಟ್ನ ಟೈಗರ್ ಬರ್ಡ್ ನೋಡ್ಬೋದು ಯಾವ ರೀತಿ ಮಾಡತೈತಿ. ಇನ್ನು ಹೇಳತ್ತ ಇವ ಇನ್ನೊಂದು ಈ ಚಾಕ್ಲೇಟ್ ಮುಡಿ ಬಂದ ಬಿಳಿ ಸಣ್ಣಗೆ ಇದು ಬಂದವು. ಭಾಳ ವರ್ಷದ ಪ್ಲಾಟ್ ಐತಿ, ಒಂದು 10-15 ವರ್ಷದ ಪ್ಲಾಟ್ ಐತಿ. ಹಿಂಗಾಗಿ ಆ ಕಡೆ ಈ ಕಡೆ ಯಾವ್ಯಾವ ಬಂದವು. ಈ ಟೈಗರ್ ಬಡ್ ಏನಂತ ಹೇಳ್ತೀವಲ್ಲ, ಈ ಟೈಗರ್ ಬಡ್ ಒಳಗೆ ಇಲ್ಲಿ ಏನಪ್ಪ ಅಂದ್ರೆ ಗರ್ಭ ಬರ್ತೈತಿ. ಗರ್ಭ ಕಟ್ಟದಂದ್ರೆ ಏನು, 76, 30, 35 ದಿನ ಹಿಡ್ಕೊಂಡು 75 ದಿನ ಒಳಗೆ ದಿನಗಳ ತನಕ ಏನಪ್ಪ ಅಂದ್ರೆ ಗರ್ಭ ಕಡ್ಡಿ ಒಳಗೆ ಏನಪ್ಪ ಅಂದ್ರೆ ಹೂವಿನ ಸಂಖ್ಯೆ ಒಡಾಸ್ತಿರ್ತೈತೆ. ಅಂದ್ರೆ ಏನು, ಈಗ ನಾವು ಯಾವ ರೀತಿ ಮೇಂಟೆನೆನ್ಸ್ ಮಾಡ್ಬೇಕಲ್ಲ, ಈಗ ಭಾಳ ಮಹತ್ವ ಅದೈತಿ. ಈ ಪ್ಲಾಟ್ನಾಗ ಏನಪ್ಪ ಅಂದ್ರೆ ನಾವು ಸರಿಯಾಗಿ ಜಾಸ್ತಿ ನೈಟ್ರೋಜನ್ ಯುಕ್ತ ಗೊಬ್ಬರಗಳನ್ನ ನಾವು ಕಮ್ಮಿ ಮಾಡ್ಬೇಕು. ಇವು 19 19 13 0 ಅಂತ 12 61 ಆಮೇಲೆ ತನ ಯಾವುದೇ ರೀತಿ ಯೂರಿಯಾ ಅಮೋನಿಯಮ್ ಹಿಂಗೆ ಕೊಡ್ತೀವಿ. ಅದೇನಪ್ಪ ಅಂದ್ರೆ ಪೂರ್ತಿ ಎರಡು ಸ್ಟೆಪ್ ಕುಲ ಅದನ್ನ ಸ್ಟಾಪ್ ಆದ ತಕ್ಷಣ ಅದ್ನ ಪೂರ್ತಿ ನೈಟ್ರೋಜನ್ ಯುಕ್ತ ಬಂದು ಬಂದ್ ಮಾಡಿಬಿಡೋದು. ಪೊಟ್ಯಾಶ್ ಫಾಸ್ಫರಸ್ ಇದ್ದದನ್ನ ನಾವು ಜಾಸ್ತಿ ಪ್ಲಾಟ್ಗಳು ಕೊಡಬೇಕು. ಇನ್ನೊಂದು ಹೆಂಗಪ್ಪ ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ ಒಳಗೆ ಇದ್ದದನ್ನು ಜಾಸ್ತಿ ನಾವು ಪ್ಲಾಟ್ಗಳಿಗೆ ಕೊಡ್ಬೇಕಾಗತ್ತೆ. ಅದರಿಂದ ಏನು ಮಾಡೋದಪ್ಪ ಅಂದ್ರೆ ಈಗ ಈ ಟೈಗರ್ ಬಡ್ ಏನು ಹೇಳಿದಿಲ್ಲ, ಈ ಟೈಗರ್ ಬಡ್ ಮೂರು ಒಳಗೆ ಇದ್ರೊಳಗಿನ ಕಣ್ಣು ನಮಗೆ ಒಂದೊಂದು ಪ್ಲಾಟ್ನಾಗ ನೋಡ್ಬೋದು ನಾವು. ಅಕ್ಟೋಬರ್ ಚಾಟ್ನಿ ಬಿಳಿ ಹೂ ಬಿಟ್ಟಿರ್ತೈತೆ. ಅದು ಬಿಳಿ ಹೂ ಬಿಡಬಾರ್ದು ಅಂದ್ರೆ ಮತ್ತು ಮತ್ತು ಜಾಸ್ತಿ ನಮ್ಗೆ ಸೈಡಲ್ಲಿ ಬ್ರಾಂಚಸ್ಗಳು ಬರಂಗಿಲ್ಲ, ಬರಬೇಕಾಗಿತ್ತು. ಮತ್ತು ವಾಪಸ್ ಇನ್ನೊಂದು ಹೆಂಗಪ್ಪ ಅಂದ್ರೆ ಹೂವಿನ ಸಂಖ್ಯೆ ಜಾಸ್ತಿ ಮಾಡ್ಕೋಬೇಕಾಗಿದ್ದು ಅಂದ್ರೆ ನಾವು ಈ ಪ್ಲಾಟ್ನಲ್ಲಿ ಈಗ ಏನು ಮಾಡಬೇಕು ವ್ಯವಸ್ಥೆ ಅಂದ್ರೆ ಯಾವುದೇ ರೀತಿ ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ ಇದ್ದದ್ದು ಜಾಸ್ತಿನ ಬಿಟ್ಕೋತ ಹೋಗ್ಬೇಕು. ನ್ಯೂಟ್ರಿಯೆಂಟ್ ಅಂದ್ರೆ ಫಾಸ್ಫರಸ್ ಪೊಟ್ಯಾಶ್ ಜಾಸ್ತಿ ಇರ್ಬೇಕು ಅದ್ರೊಳಗೆ. ಫಾಸ್ಫರಸ್ ಪೊಟ್ಯಾಶ್ ಇದ್ದದಂತ ಯಾವಪ್ಪ ಅಂದ್ರೆ ನಾವು ಯೂಟ್ಯೂಬ್ ಚಾನಲ್ ಐತೆ, ನಮ್ಮ ಯೂಟ್ಯೂಬ್ ಚಾನಲ್ನಾಗ ಎಲ್ಲ ರೈತರು ನೋಡ್ತಿರ್ತಾರೆ. ಆ ನೋಡಿದವ್ರಪ್ಪ ಅಂದ್ರೆ ಯಾರು ಗೊತ್ತಾಗ್ಲಿಕ್ಕಂದ್ರೆ ನಮ್ಮ ಮೊಬೈಲ್ ನಂಬರ್ ಹಾಕಿರ್ತೀವಿ, ಕೇಳ್ಬೋದು ನಮ್ದು ಏನು ಯಾವ ರೀತಿ ಕೊಡ್ತೀವಿ ಯಾವ ರೀತಿ ಇಲ್ಲ ಅಂದ್ರೆ. ಫಾರ್ ಎಕ್ಸಾಂಪಲ್ ತೊಗೊಂಡಾಗ ರಿಕ್ಯಾಲ್ ಅಂತ ಬರುತ್ತೆ, ಅದನ್ನ ಡ್ರಿಪ್ನಾಗ ಕೊಡೋದ್ರೆ ಏನಾಕತಿ, ಕಡ್ಡಿ ಒಳಗೆ ಕಣ್ಣು ಸೈಜ್ ಹಾಕಾವು. ಕಡ್ಡಿ ಸೈಜ್ ಆಗಾನ ಏನಪ್ಪ ಅಂದ್ರೆ ಫರ್ಟಿಗೇಷನ್ ಆಗಿ ಏನಪ್ಪ ಅಂದ್ರೆ ಪ್ಲಾಟ್ ಈಗ 70 60ರಿಂದ 75 ದಿನದ ಪ್ಲಾಟ್ ಒಳಗೆ ಏನಪ್ಪ ಅಂದ್ರೆ ಫರ್ಟಿಗೇಷನ್ ಹಾಕಿರೋದು. ಫರ್ಟಿಗೇಷನ್ ಆಗೋತಿರುವಾಗ ಈಗ ಅದ್ರ ಕೊಟ್ಟಿವಿ ಅಂದ್ರೆ ಏನಾಕತಿ, ಕಣ್ಣ ಜಾಸ್ತಿ ಏನಪ್ಪ ಅಂದ್ರೆ ಬೋರ್ ಬರ್ತಾವೆ ಮತ್ತು ಹೂವಿನ ಸಂಖ್ಯೆ ಏನಪ್ಪ ಅಂದ್ರೆ ದಪ್ಪ ಬರತ್ತೆ, ದಪ್ಪ ಬರ್ತೈತಿ. ಮತ್ತು ಮಿನಿಮಮ್ ಏನಿಲ್ಲ ಅಂದರೂ ಜಾಸ್ತಿ ಒಂದು 7 8ರಿಂದ 5ರಿಂದ 6 ಕೈ ಏನಪ್ಪ ಅಂದ್ರೆ ಪೊಟ್ಯಾಶ್ ಫಾಸ್ಫರಸ್ ಇದ್ದು ಮ್ಯಾಲೆ ಸ್ಪ್ರೇ ಮಾಡಬೇಕು. ಮತ್ತು ಡ್ರಿಪ್ನಾಗ ಅಂತೂ 8 ದಿನಕ್ಕೊಮ್ಮೆ ಅಂದರೂ ಪೊಟ್ಯಾಶ್ ಫಾಸ್ಫರಸ್ ಇದು ಏನಪ್ಪ ಡ್ರಿಪ್ನಾಗ ಕೊಡಬೇಕು. ಈ ಕೊಡೋದ್ರಿಂದ ಏನಾಗತ್ತೆ, ಇಲ್ಲಿ ಕೊಡೋದ್ರಿಂದ ಹೂ ಏನಾಕತಿ ಡೆವಲಪ್ ಆಕತಿ. ಡೆವಲಪ್ ಆಗಿದ್ದು ಹೂ ಏನಪ್ಪ ಅಂದ್ರೆ ಮುಂದೆ ಕರಗಂಗಿಲ್ಲ. ನಮಗೇನಪ್ಪ ಅಂದ್ರೆ ಅಕ್ಟೋಬರ್ ಚಟ್ನ್ಯಾಗ ಹೂ ಕರಗಿಲ್ಲ. ಬೇಕಾದಂಥ ವಾತಾವರಣ ಹೆಂಗೆ ಇದ್ರೂ ಹೂವಿನ ಸಂಖ್ಯೆ ಅಂತ ಹೂ ಅಂತೂ ಕರಗಂಗಿಲ್ಲ. ಇಷ್ಟು ಮಾಡೋದ್ರಿಂದ ವಾಪಸ್ ನೆಕ್ಸ್ಟ್ ಏನು ಮಾಡೋದಪ್ಪ ಅಂದ್ರೆ ಪೂರ್ತಿ ಪ್ಲಾಟ್ ಮುಗಿತೈತಿ. ಅದು ಮುಗಿದ ತಕ್ಷಣ ಏನು ಮಾಡೋದು, ಈ ಪ್ಲಾಟ್ ಒಳಗೆ ಈಗ ನೋಡ್ಬೋದು ನೀವು, ಈಗ ಕೆನೋಪಿಲಿ ಕಟ್ ಮಾಡ್ಯಾರ ಇವ್ರಿಗೆ. ಈ ಕಟ್ ಮಾಡ್ಯಾರ, ಕೆನೋಪಿ ಕಟ್ ಮಾಡ್ಯಾರ ಅಂದ್ರೆ ಈ ಹೂವಿನ ಸಂಖ್ಯೆ ಹೆಂಗೆ ಮಾತು ನೋಡ್ಬೋದು ನೀವು.
ಇಲ್ಲಿ ಬಂದತ್ಲ. ಇದು ಎದಕ್ಕೆ ಮಾತಪ್ಪ ಅಂದ್ರೆ ಇಷ್ಟು ಈಗ ಬರೋದ್ರಿಂದ ಏನಾಕತಿ, ಈ ಥರ ಹೂ ಎಲ್ಲ ಪ್ರತಿಯೊಬ್ಬರು ರೈತರಲ್ಲಿ ಬಂದಿರ್ತಾವ, ಒಬ್ಬರು ಬಂದಿರಂಗಿಲ್ಲ. ಇದು ಬರ್ಬೇಕಾ ಬರಬಾರ್ದು ಅನ್ನೋದು ಜಾಸ್ತಿ ಮಂದಿ ಕ್ವಶನ್ ಇರ್ತಾವೆ. ಬರ್ಬೇಕು. ಇದು ಬತ್ತಂದ್ರೆ ಪ್ಲಾಟ್ನಾಗ ಬತ್ತರ ಏನಾಕತಿ, ಫರ್ಟಿಗೇಷನ್ ಪ್ಲಾಟ್ನಾಗ ಕರೆಕ್ಟ್ ಆಗೈತೆ ಅಂದಂಗೆ ಅರ್ಥ. ಅಂದ್ರೆ ಹೂವಿನ ಸಂಖ್ಯೆ ಅಭಿವೃದ್ಧಿ ಕಾರ್ಯ ಅದ್ರದ್ದು ಏನಪ್ಪ ಅಂದ್ರೆ ಕರೆಕ್ಟ್ ಆಗೈತೆ ಅಂದಂಗೆ. ಅದರಿಂದ ಇದು ಬರ್ಬೇಕು ಪ್ಲಾಟ್ನಾಗ. ನೆಕ್ಸ್ಟ್ ಇನ್ನೊಂದು ಹೆಂಗಂದ್ರೆ, ಈ ಪ್ಲಾಟ್ ಒಳಗೆ ಪೂರ್ತಿ ಒಂದು ಶೇಂಡಾ ಕಂಪ್ಲೀಟ್ ಆದ ತಕ್ಷಣ ನೈಟ್ರೋಜನ್ ಯುಕ್ತ ಗೊಬ್ಬರಗಳನ್ನ ಯಾವುದು ದಯವಿಟ್ಟು ಯಾರು ಬಿಡಕ್ಕೆ ಹೋಗ್ಬೇಡ್ರಿ. ಅದು ಬಿಡೋದ್ರಿಂದ ಏನಾಕತಿ, ಜಾಸ್ತಿ ನಾವು ಏನಪ್ಪ ಶೇಂಡಾ ಬರುತ್ತೆ. ಶೇಂಡಾ ಜಾಸ್ತಿ ಬತ್ತಂದ್ರೆ ಪ್ಲಾಟ್ನಾಗಿಂದ ಕಡ್ಡಿ ಸ್ವಲ್ಪ ಮೆಚುರಿಟಿ ಜಲ್ದಿ ಜಲ್ದಿ ಆಗಂಗಿಲ್ಲ. ಮೆಚುರಿಟಿ ಜಲ್ದಿ ಆಗ್ಬೇಕಾಗಿತ್ತರ ಚೋಟಿ 2ರಿಂದ 3 ಇಂಚ್ ಬತ್ತಾರಪ್ಪ ಅಂದ್ರೆ ವಾಪಸ್ ಅದನ್ನು ಮುರಿದು ತೆಗೆದು ಬಿಡ್ಬೇಕು. ಈ ಮುರಿದು ತೆಗಿರೋದ್ರಿಂದ ಏನಾಕತಿ, ವಾಪಸ್ ಇದ್ರದ್ದು ಮುಂದೆ ರಸ ಇದು ಅಂದ್ರೇನು ನೈಟ್ರೋಜನ್ ಒತ್ತಿರತ್ತಲ್ಲ, ಅದನ್ನ ಮುರಿದ್ರಿಂದ ವಾಪಸ್ ರಿಟರ್ನ್ ಒತ್ತದ್ರಿಂದ ಏನಾಕತಿ, ಕಡ್ಡಿ ದಪ್ಪ ಆಕತಿ, ಕಲರು ಬರತ್ತಿ ಮತ್ತು ಕಡ್ಡಿ ಜಲ್ದಿ ಪರ್ಫೆಕ್ಟ್ ಏನಪ್ಪ ಅಂದ್ರೆ ಕಲರಿಂಗ್ ಇರುತ್ತೆ. ಪರ್ಫೆಕ್ಟ್ ಕಲರಿಂಗ್ ಇರೋದ್ರಿಂದ ಏನಾಕತಿ, ನಾಳೆ ಅಕ್ಟೋಬರ್ಗೆ ನಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆಗ ಹೂವಿನ ಸಂಖ್ಯೆನೂ ಜಾಸ್ತಿ ಬರ್ತೈತಿ. ಈಗ ಮಾಡೋದ್ರಿಂದ ಏನಾಗೈತಪ್ಪ ಅಂದ್ರೆ ಪ್ಲಾಟ್ನಾಗ ನೋಡ್ಬೋದು ನೀವು, ಇಷ್ಟುದು ಇಷ್ಟುದು ಪೂರ್ತಿ ಹೊಡೆದ್ಬಿಟ್ಟ. ಇಷ್ಟು ಪೂರ್ತಿ ಪೂರ್ತಿ ಹೊಡೆದ್ರಿಂದ ಏನಾಕತಿ, ಈಗ ಹೊಡಿತಿಲ್ಲ ನಾವು, ಹೊಡೆದಿದ್ರೆ ನೀವು ವಾಪಸ್ ಏನಪ್ಪ ಅಂದ್ರೆ ಪ್ಲಾಟ್ನಾಗ ಇಲ್ಲಿ ಹಿಡಿದು ಇಲ್ಲಿ 5ರಿಂದ 6 ಇಲ್ಲಿ ಹೊಡೆದಿವಿ ಅಂದ್ರೆ ವಾಪಸ್ ಏನಾಕತಿ, ಜಲ್ದಿ ಚಿಗುರಿ ಆತೈತಿ ಇದು ವಾಪಸ್. ಅದಕ್ಕೆ ನಾವು ಏನು ಮಾಡೋದು, ತುದಿ ಹೊಡ್ಬಿಡು, ಪೂರ್ತಿ ಬ್ಯಾಳಿ ಹೊಡ್ಕೊಂಬಿಡೋದು. ತುದಿ ಬ್ಯಾಳಿ ಹೊಡ್ಕೊಂಡ್ರೆ ಏನಾಕತಿ, ಜಲ್ದಿ ಒಂದು 15 ಒಂದು ತಿಂಗಳ ತನಕ ಕೆಲಸ ಬರಂಗಿಲ್ಲ ನಿಮ್ದು. ಯಾಕೆ ಅಂದ್ರೆ ಮುಂದಿಂದು ತುದಿ ಎಳಕ್ನೆ ಹೊಡಿರ್ತೀವಿ. ಎಳಕ್ನೆ ಹೊಡಿದ್ರಿಂದ ಯಾವುದೋ ಏನಪ್ಪ ಅಂದ್ರೆ ಪ್ಲಾಟ್ನಾಗ ವಾಪಸ್ ಎದ್ದು ಬರಂಗಿಲ್ಲ ಅದ. ನೆಕ್ಸ್ಟ್ ಇನ್ನೊಂದು ಹೆಂಗಪ್ಪ ಅಂದ್ರೆ, ಈ ಪ್ಲಾಟ್ ಪೂರ್ತಿ ಮುಗೀತಂದ್ರೆ ನೈಟ್ರೋಜನ್ ಗೊಬ್ಬರ ಯಾವುದು ಬಿಡಕ್ಕೆ ಹೋಗ್ಬಾರ್ದು. ಜಾಸ್ತಿ ಏನಪ್ಪ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದ್ದು ಬಡ್ಡಿ ಕೊಡಬೇಕು. ಫಾರ್ ಎಕ್ಸಾಂಪಲ್ ಮೈಕ್ರೋ ನ್ಯೂಟ್ರಿಯೆಂಟ್ ಒಳಗೆ ಯಾವ ಇದ್ದಪ್ಪ ಅಂದ್ರೆ ರಿಕ್ಯಾಲ, ಕ್ಯಾಲ್ಸಿಯೋ ಪ್ಲಸ್ ಬರ್ತಾವೆ, ಆಮೇಲೆ ರಿಫ್ ಹಿಂಗೆ ಬರ್ತಾವೆ. ಮತ್ತು ಡ್ರಿಪ್ನಾಗ ಇಷ್ಟು ಕೊಡೋದು. ಮತ್ತು ಮ್ಯಾಲೆ ಏನೇ ಮಿನಿಮಮ್ ಏನೋ ಇಲ್ಲ ಅಂದ್ರು 4ರಿಂದ 5 ಐದು ಕೈ 6 ಯೂರಿಯಾಸರ್ ಕೂಡ ಕಂಪಲ್ಸರಿ ಏನಪ್ಪ ಅಂದ್ರೆ ಪೊಟ್ಯಾಸ್ ಮತ್ತು ಫಾಸ್ಫರಸ್ ಇದ್ದು ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ ಹತ್ರ ಕೊಡ್ಬೇಕು. ಇಷ್ಟು ಕೊಡೋದ್ರಿಂದ ಏನಾಗತ್ತೆ, ಪ್ಲಾಟ್ನ್ಯಾಗ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಪದ್ಧತಿಯಲ್ಲಿ ಹೂ ಬರ್ತಾವೆ ನಿಮಗೆ. ಈಗ ಈ ರೀತಿ ಹೂ ಬರ್ಬೇಕು ಬರ್ತೈತಿ. ಪ್ಲಾಟ್ ನೋಡ್ಬೋದು ನೀವು ಸ್ವಲ್ಪ ಇದನ್ನು. 70ರಿಂದ 75 ಜನ ಅಂದ್ರೆ ಪರ್ಸೆಂಟ್ ಚಾಕ್ಲೇಟ್ ಹೊಡತ್ರಿ ಪ್ಲಾಟ್ ಇದು. ನೋಡ್ರಲ್ಲ ಯಾವ ರೀತಿ ಕಲರ್ ಹೆಂಗೆ ಐತೆ ಅದು. ಎಲ್ಲಿ ನೋಡ್ಬೋದು. ಇದೇ ರೀತಿ ಇನ್ನು ಹೆಚ್ಚಿನ ಇದೇ ಥರ ಏನಪ್ಪ ಅಂದ್ರೆ ನಿಮ್ಗೆ ಜಾಸ್ತಿ ವಿಡಿಯೋಗಳು ಬೇಕು ಮತ್ತು ಜಾಸ್ತಿ ಏನ್ರಿ ನಮ್ಮಿಂದ ನಿಮ್ಗೆ ಏನ್ರಿ ಕಾಂಟ್ಯಾಕ್ಟ್ ಬೇಕಾಗಿತ್ತಪ್ಪ ಅಂದ್ರೆ ನಾವು ಇದನ್ನು ಈ ಯೂಟ್ಯೂಬ್ ಚಾನಲ್ಗೆ ನಾವು ಅಪ್ಲೋಡ್ ಮಾಡತ್ತೀವಿ. ಯೂಟ್ಯೂಬ್ ಚಾನಲ್ ಹೆಸರು ಗ್ರೇಪ್ಸ್ ಯೂಟ್ಯೂಬ್ ಚಾನಲ್ ಅಂತ ಬರತ್ತಿ. ನಮ್ಮ ನಂಬರ್ ಬೇಕಾಗಿತ್ತಂದ್ರೆ ಅದ್ರ ವಿಡಿಯೋ ಕೆಳಗೆ ಹಾಕಿರ್ತೇವೆ, ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಇದೇ ರೀತಿ ಏನಪ್ಪ ಅಂದ್ರೆ ಜಾಸ್ತಿ ಕಡ್ಡಿನೂ ಚೆನ್ನಾಗಿ ಆಗಬೇಕಾಗಿತ್ತು ಅಂದ್ರೆ ಪದ್ಧತಿಯಲ್ಲಿ ನಿಮ್ಮ ಪ್ಲಾಟ್ನಾಗ ಜಾಸ್ತಿ ಹೂ ಬಿಡು, ಹೂವಿನ ಸಂಖ್ಯೆ ಜಾಸ್ತಿ ಕಂಡ್ಕೋರಿದ್ರಂದ್ರೆ ಈ ಟೈಪ್ ಮಾಡ್ಕೋರಿ. ನಮ್ಮ ಮೊಬೈಲ್ ನಂಬರ್ ಏನಪ್ಪ ಅಂದ್ರೆ 6360168092 ನನ್ನ ಮೊಬೈಲ್ ನಂಬರ್ ಐತಿ. ನೀವು ಯಾವಾಗ ಎನಿ ಟೈಮ್ ಯಾವಾಗ ಬೇಕಾ ಕಾಲ್ ಮಾಡಿ ಹೇಳ್ಬೋದು ಕಂಪಲ್ಸರಿ. ನೀವೀಗ ಇನ್ನೊಂದು ಕಡೆ ಇನ್ನೊಂದು ಹೇಳೋದು ಮರ್ತೀವಿ. ಏನಪ್ಪ ಆಗೈತೆ ಅಂದ್ರೆ ಕೆಲವೊಂದು ಭಾಗದಾಗ ಸ್ವಲ್ಪ ಮಳಿ ಹಿಂದ ಮುಂದೆ ಆಗಿರೋದ್ರಿಂದ ಈಗ ಚಾಟ್ನಿ ಹೊಡ್ಯಾತಾರೆ. ಈಗ ಮೇ ಅಂದ್ರೆ ಮೇ 20, 25 ಚಾಟ್ನಿ ಹೊಡ್ಯಾತಾರೆ. ಇವ್ರು ಕಡ್ಡಿ ಜೂನ್ ಜುಲೈ ತನಕ ಕಡ್ಡಿ ಹಾಕ ಇವರು ಕಡ್ಡಿ ಜೂನ್ ಜುಲೈ ತನಕ ಆಗ ಒಬ್ಬರು ತಲೆಯಾಗ ಏನಿರ್ತೈತಿ, ಜೂನ್ ಜುಲೈದಾಗ ಚಾಟ್ನಿ ಮಾಡಿದ್ವಿ ಅಂದ್ರೆ ನಮ್ದೇನು ಪ್ಲಾಟ್ ಹೂ ಬಿಡುತ್ತಿಲ್ಲೋ, ಹಿಂಗೆ ಸ್ವಲ್ಪ ತಲೆಯಾಗ ಮಂದಿಗೆ ಏನಪ್ಪ ಅಂದ್ರೆ ಅಧೈರ್ಯ ಇರ್ತೈತಿ. ಅದಕ್ಕೆ ನಾ ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು 100ಕ್ಕೆ 100 90% ನೀವು ಜೂನ್ದಾಗ ಅಲ್ಲಿ ಜುಲೈದಾಗ ಚಟ್ನಿ ಹೊಡ್ರಿ. ನೀವೊಂದು ವಾಪಸ್ ನೀವು ಕಡ್ಡಿ ಮಾಡಿ ಹೂ ಬಿಡಿಸಿ ಕೊಡೋದು ಜವಾಬ್ದಾರಿ ನಮ್ದು. ಬಟ್ ಏನೊಂದು ಏನಾಗ್ತದೆ, ಅಕ್ಟೋಬರ್ ಚಟ್ನಿ ಸ್ವಲ್ಪ ಮುಂದೆ ಹೋಗತ್ತೆ, ನವಂಬರ್ದಾಗ ನಿಮ್ಮ ಚಟ್ನಿ ಹೋಕ್ಕವು. ಆದಷ್ಟು ಏನು ಮಾಡಿರಿ, ಇದು ಮೇ ಎಂಡಿಗೆ ಜೂನ್ 10ನೇ ತಾರೀಕು ಒಳಗೆ ಯಾರು ಹೊಡ್ಕೊಂಡಿಲ್ಲ, ಮಳೆ ಆಗಲ್ದವ್ರು ಹೊಡ್ಕೋರಿ. ಏನಾಗಲ್ಲ, ತಂಪಿ ಬಿದ್ದತಿ ಮಳಿನು ಹೇಳ್ಯಾರ ರೀ. ಮುಂದೆ ಇನ್ನೊಂದು ಒಂದು 15 ದಿನ ಮಳಿನೂ ಹೇಳ್ಯಾರು, ಆ ಥರ ಮಾಡ್ಕೋರಿ. ಯಾರೇ ಏನ್ರಿ ಹಂಗೆ ಲೇಟ್ ಚಟ್ನಿ ಇದ್ದವ್ರು ಏನ್ರಿ ಕಾಂಟ್ಯಾಕ್ಟ್ ಮಾಡೋದಂತ ಕಾಂಟ್ಯಾಕ್ಟ್ ಮಾಡ್ಬೋದು ನಮ್ಗೆ. ಒಂದು ಪ್ಲಾಟ್ಗಳು ಅಂದ್ರೆ ಹಿಂಗೆ ಈ ರೀತಿ ನಮ್ಮ ಪ್ಲಾಟ್ಗಳು ಹಿಂಗೆ ಮಾಡಿಕೊಟ್ಟು. ನಮಸ್ಕಾರ.